ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕೆರೆಯ ಪಕ್ಕದ ಪ್ರದೇಶದಲ್ಲಿ ನಿಂತಿರುವ ನೀರು ತೆರವು ಮಾಡಿ, ಎಸ್ ಡಿ ಪಿ ಐ ಆಗ್ರಹ. ಆಲಮೇಲ್ ಪಟ್ಟಣದ ವಾರ್ಡ್ ನಂಬರ್ 2ರ ಕೆರೆಯ ಪಕ್ಕದ ಪ್ರದೇಶದಲ್ಲಿ ಸುಮಾರು 3 ತಿಂಗಳಿನಿಂದ ಮಳೆ ನೀರು ಹಾಗೂ ಕಾಲುವೆ ನೀರು ಮನೆಗಳ ಬಳಿ ನಿಂತಿರುವ ಕಾರಣ ಬಡವರ ಮನೆಗಳು ಹಾನಿಗೊಳಗಾಗುತ್ತಿದ್ದು, ಜನರು ದೈಹಿಕ ಹಾಗೂ ಆರೋಗ್ಯ ಸಂಬಂಧಿತ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ನೀರು 3 ತಿಂಗಳಿನಿಂದ ನಿಂತಿರುವುದರಿಂದ ಸೊಳ್ಳೆ, ಜ್ವರ ಮತ್ತು ರೋಗಗಳ ಭೀತಿ ಹೆಚ್ಚಾಗುತ್ತಿದೆ. ಮಕ್ಕಳು, ಮಹಿಳೆಯರು ಮತ್ತು ವೃದ್ಧರು ತೀವ್ರ ಕಷ್ಟದಲ್ಲಿದ್ದಾರೆ. ಮನೆಯೊಳಗೆ ದುರ್ವಾಸನೆ ಉಂಟಾಗಿ ಪರಿಸರ ಹಾಳಾಗುತ್ತಿದೆ. ಅಲ್ಲದೆ ಕೆರೆಯಲ್ಲಿರುವ ನೀರು ಸರಿಯಾಗಿ ಹೊರಹಾಕದ ಕಾರಣ ಕೆರೆಯ ನೀರು ಮನೆಗಳ ಕಡೆಗೆ ಹರಿದು ಬಂದು ಪರಿಸ್ಥಿತಿ ಇನ್ನಷ್ಟು ಭೀಕರಗೊಂಡಿದೆ. ಕೆರೆಯ ಕೆಲಸ ಅರ್ಧದಲ್ಲಿ ನಿಂತಿರುವುದು ಸಮಸ್ಯೆಗೆ ಪ್ರಮುಖ ಕಾರಣವಾಗಿದೆ ಎಂದು ಎಸ್ ಡಿ ಪಿ ಐ ಆಲ್ಮೇಲ್ ತಾಲೂಕು ಸಮಿತಿ ಅಧ್ಯಕ್ಷರಾದ ಅಲಿ ನಾಲ್ಬಂದ್ ಹಾಗೂ ತಾಲೂಕು ಎಸ್ ಡಿ ಪಿ ಐ ಸದಸ್ಯ ನಿಸಾರ್ ಜಮಾದಾರ್ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ, ಸಮಸ್ಯೆ ಬಗೆಹರಿಸುವಂತೆ ತಾಲೂಕು ಆಡಳಿತಕ್ಕೆ ಆಗ್ರಹಿಸಿದರು. ಹಾಗೂ ಈ ವಿಷಯವನ್ನು ತುರ್ತು ಆಧಾರದ ಮೇಲೆ ಪರಿಗಣಿಸಿ ಕ್ರಮ ಕೈಗೊಳ್ಳುವಂತೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ ಡಿ ಪಿ ಐ ತಾಲೂಕು ಉಪಾಧ್ಯಕ್ಷ ಸೈಫನ್ ಮುಲ್ಲಾ, ಮುರ್ತುಜ್ ಮರ್ತೂರ್, ಗಾಲಿಬ್ ತಾಂಬೋಳಿ, ಆರಿಫ್ ಮುಜಾವರ್, ಸೈಫನ್ ಶೇಖ್, ರಜಾಕ್ ಹಾದಿಮನಿ, ಯೂನುಸ್ ಅಫ್ಘಾನ್ ಹಾಗೂ ಇನ್ನಿತರ ಎಸ್ ಡಿ ಪಿ ಐ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆ ಕೆರೆಯ ನೀರನ್ನು ಬೌಂಡ್ರಿ ಒಳಗೆ ನಿಂದಿರಬೇಕು. ಅದನ್ನು ಬಿಟ್ಟಿಗೆ ಮತ್ತೊಂದು ಕೆರೆ ಯಾರ್ಡು ಅಂತ ಹೇಳಿಕೆ ಆ ತರ ಒಂದು ಬೌಂಡ್ರಿ ಹೊರಗಡೆ ನೀರು ನಿಂತಿದೆ. ಅಲ್ಲಿ ಅನೇಕ ಪ್ಲಾಟ್ಗಳು ಇದೆ. ಅಲ್ಲಿ ಜನರ ಮನೆಗಳನ್ನು ಮುಳುಗ್ತಾ ಇದ್ದಾವೆ. ಮನೆ ಬಿಟ್ಟಿಗೆ ಬೇರೆ ಕಡೆ ಜನರು ಶಿಫ್ಟ್ ಆಗ್ತಾ ಇದ್ದಾರೆ. ಆ ಜನರಿಗೆ ಬಹಳ ತೊಂದರೆ ಇದೆ. ಅವರಿಗೆ ಹಾವು ಚೇಳು ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ನಾವು ಈ ಎಲ್ಲಾ ತಹಶೀಲ್ದಾರ್ ಸಾಹೇಬರು ಅಲ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳೇ ಅಲ್ಲಿ ಅವರೆಲ್ಲ ಸರಿಪಡಿಸ್ಬೇಕಂತ ಹೇಳಿ ನಾವು ಒಂದು ವಿನಂತಿಯನ್ನು ಮಾಡ್ತೇವೆ.